ಲಾಠಿಚಾರ್ಜ್ ಖಂಡಿಸಿ ಪಂಚಮಸಾಲಿ ಸಮಾಜದಿಂದ ಕಾಗವಾಡದಲ್ಲಿ ರಸ್ತೆ ತಡೆದು ಪ್ರತಿಭಟನೆ, ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ. ಪಂಚಮಸಾಲಿ ಸಮುದಾಯದ ಶಾಂತಿಯುತ ಹೋರಾಟವನ್ನು ಹತ್ತಿಕ್ಕಲು ಮಂಗಳವಾರ ಬೆಳಗಾವಿಯಲ್ಲಿ ಪ್ರತಿಭಟನೆ ನಿರತರ ಮೇಲೆ ಲಾಠಿಚಾರ್ಜ್ ಮಾಡಿ ಹೋರಾಟದ ದಿಕ್ಕು ತಪ್ಪಿಸುವ ಪ್ರಯತ್ನ ಸರ್ಕಾರ ಮಾಡುತ್ತಿದ್ದು, ಸರ್ಕಾರದ ನಡೆ ಖಂಡನೀಯವಾಗಿದ್ದು, ಲಾಠಿಚಾರ್ಜ್ ಮಾಡಲು ಆದೇಶ ನೀಡಿರುವ ಎಡಿಜಿಪಿ ಆರ್ ಹಿತೇಂದ್ರ ಅವರನ್ನು ಕೂಡಲೇ ವಜಾಗೊಳಿಸಬೇಕೆಂದು ಆಗ್ರಹಿಸಿ ತಾಲೂಕಿನ ಪಂಚಮಸಾಲಿ ಸಮುದಾಯದ ಮುಖಂಡರು ತಹಸೀಲ್ದಾರ್ ಮುಖಾಂತರ ಮನವಿ ಸಲ್ಲಿಸಿ ಆಗ್ರಹಿಸಿದ್ದಾರೆ. ಗುರುವಾರ ದಿನಾಂಕ ಹನ್ನೆರಡರಂದು ಕಾಗವಾಡ ಪಟ್ಟಣದ ಚೆನ್ನಮ್ಮ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿ ಉಪ ತಹಸೀಲ್ದಾರ್ ಅಣ್ಣಾ ಸಾಹೇಬ್ ಕೋರೆಯವರ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿ ಆಗ್ರಹಿಸಿದರು.
ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ, ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಎಡಿಜಿಪಿ ಅವರ ಸಸ್ಪೆಂಡ್ ಮಾಡಬೇಕಾಗಿ ವಿನಂತಿ. ಉದ್ದೇಶಿಸಿ ಭಾಷಣವನ್ನ ರಾಹುಲ್ ಕಟೇರಿ ವಕೀಲವರು ಮಾಡಬೇಕಂತ ವಿನಂತಿ.
ಈ ವೇಳೆ ನ್ಯಾಯವಾದಿ ರಾಹುಲ್ ಕಟಗೇರಿ ಮಾತನಾಡಿ, ರಾಜ್ಯ ಸರ್ಕಾರ ಪಂಚಮಸಾಲಿ ಸಮಾಜದ ಮೇಲೆ ಅನ್ಯಾಯ ಮಾಡುತ್ತಿದೆ. ಇದನ್ನು ಖಂಡಿಸಿ ಸರ್ಕಾರದಲ್ಲಿರುವ ನಮ್ಮ ಸಮಾಜದ ಅರ್ಧದಷ್ಟು ಶಾಸಕರು ಮತ್ತು ಸಚಿವರು ಕೂಡಲೇ ರಾಜೀನಾಮೆ ನೀಡಿ ಹೊರಬಂದು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು. ಯಾವ ಸರ್ಕಾರವೂ ಲಿಂಗಾಯತ್ ಪಂಚಮಸಾಲಿಗರ ಮೇಲೆ ಕೈ ಮಾಡಿಲ್ಲ. ಆದರೆ ಈಗಿನ ಸರ್ಕಾರ ಕೈ ಮಾಡಿ ನಮ್ಮ ಮುಖಂಡರು ಹಾಗೂ ವಕೀಲರ ಮೇಲೆ ಪ್ರಕರಣ ದಾಖಲಿಸಿ ನಮ್ಮ ಹೋರಾಟ ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ. ಇದನ್ನು ಕೂಡಲೇ ನಿಲ್ಲಿಸಿ ಪ್ರಕರಣ ಹಿಂಪಡೆದು ನಮ್ಮ ಸ್ವಾಮೀಜಿಗಳ ಕ್ಷಮೆ ಕೇಳಬೇಕು. ಇಲ್ಲವಾದಲ್ಲಿ ನಮ್ಮ ಹೋರಾಟ ಉಗ್ರವಾಗಲಿದೆ ಎಂದು ಹೇಳಿದರು.
ಸಿಗಬೇಕಾಗಿರ್ತಕ್ಕಂಥ ಟು ಎ ಮೀಸಲಾತಿಗಾಗಿ ಒಂದು ಸುವರ್ಣಸೌಧ ಮುಂದೆ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಆ ಹೋರಾಟದಲ್ಲಿ ಪ್ರತಿಭಟನಾಕಾರರ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು ಬಹಳ ಅಮಾನವೀಯ ಘಟನೆ. ಕಾರಣ, ಈ ಒಂದು ಪಂಚಮಸಾಲಿ ಹೋರಾಟ ಇವತ್ತು ನಿನ್ನೆದಲ್ಲ, ಸುಮಾರು ಮೂರು ಸರ್ಕಾರಗಳು ಕಳೆದ್ರು ಕೂಡ ಈ ಹೋರಾಟ ನಿರಂತರವಾಗಿ ಮಾಡ್ತಾ ಇದ್ವಿ. ನಾವು ಕೇಳ್ತಾ ಇರೋದು ಟು ಎ ಮೀಸಲಾತಿ ಕೇವಲ ಯಾವುದೇ ಒಂದು ಸಮಾಜಕ್ಕಾಗಿ ಅಲ್ಲ. ಈ ಒಂದು ಪಂಚಮಸಾಲಿ ಲಿಂಗಾಯತ ಸಮಾಜ ಬಹಳ ದೊಡ್ಡ ಸಮಾಜ ಕರ್ನಾಟಕ ರಾಜ್ಯದಲ್ಲಿ. ನಾನು ಒಂದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಸರ್ಕಾರಕ್ಕೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜನ ಪಂಚಮಸಾಲಿ ಶಾಸಕರಿದ್ದೀರಿ, ಎಷ್ಟು ಜನ ಸಚಿವರಿದ್ದೀರಿ, ನೀವು ಕೂಡಲೇ ರಾಜೀನಾಮೆ ಕೊಡಬೇಕು. ಕಾರಣ, ಈ ನಮ್ಮ ಕುಲ ಬಾಂಧವರ ಮೇಲೆ ಆಗಿರ್ತಕ್ಕಂಥ ಲಾಠಿ ಏಟಿಗೆ ನೀವು ಉತ್ತರ ಸರ್ಕಾರಕ್ಕೆ ನೀಡಬೇಕಾಗಿತ್ತಂದ್ರೆ ನೀವೆಲ್ಲ ರಾಜೀನಾಮೆ ಕೊಟ್ಟಾಗ ಆ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ತದಂತ ಹೇಳ್ತೇನೆ. ಇವತ್ತು ಟು ಎ ಮೀಸಲಾತಿಯನ್ನ ನೀವು ನೀಡಿದ್ದೆ ಆದ್ರೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ವಿದ್ಯಾವಂತ ಯುವಕರಿಗೆ, ಹಿಂದುಳಿದ ಯುವಕರಿಗೆ ಒಂದು ಒಳ್ಳೆಯ ಭವಿಷ್ಯ ನಾಳೆ ಸಮಾಜದಲ್ಲಿ ನಿರ್ಮಾಣ ಆಗ್ತಕ್ಕಂಥ ಒಂದು ಕಲ್ಪನೆಯನ್ನು ನಾವು ಇಟ್ಟಿದ್ದೇವೆ. ಸ್ವಾಮೀಜಿಯವರು ಒಂದು ಮಾತನ್ನ ಹೇಳಿದ್ರು. ಅಥಣಿಯಲ್ಲಿ ನಾವೆಲ್ಲ ವಕೀಲರು ಸೇರಿದಾಗ ನೌಕರ ಭವನದಲ್ಲಿ ಒಂದು ಮಾತನ್ನ ಹೇಳಿದ್ರು, ಗೆದ್ದು ಬಂದು ಉದ್ದು ಬೆಳೆವೆ, ರಣದಾಗ ಬಿದ್ದು ಹೋಗುವೆ ಅಂತ ಒಂದು ಮಾತನ್ನ ಹೇಳಿದ್ರು. ಆ ಮಾತನ್ನ ಇವತ್ತು ನಾನು ನಿನ್ನೆ ಆಗಿರ್ತಕ್ಕಂಥ ಘಟನೆಯನ್ನು ನೆನಪಿಸ್ಕೊಳ್ತೇನೆ. ಬಂಧುಗಳೇ, ಈ ಒಂದು ಹೋರಾಟ ನಾವು ಹೀಗೆ ಬಿಟ್ಟಿದ್ದೆ ಆದ್ರೆ ಮುಂದಿನ ನಮಗೆ ಉಳಿಗಾಲ ಇಲ್ಲ. ಪಂಚಮಸಾಲಿ ಸಮುದಾಯ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಸಮುದಾಯ. ನಾವೆಲ್ಲ ಒಗ್ಗಟ್ಟಿನಿಂದ ಹೋರಾಟ ಮಾಡಿದ್ದೆ ಆದ್ರೆ ನಮಗೆ ಮುಂದಿನ ದಿನಮಾನಗಳಲ್ಲಿ ಜಯ ಸಿಗ್ತದೆ. ಈ ಒಂದು ಹೋರಾಟವನ್ನು ಹಾಕಿರ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರೆ ಸರ್ಕಾರಕ್ಕೆ ನಾವು ಯಾರು ಅಂಜೋದಿಲ್ಲ, ಬಗ್ಗೋದು ಇಲ್ಲ. ನಮ್ಮ ಹೋರಾಟ ನಿರಂತರವಾಗಿರ್ತಕ್ಕಂಥ ಹೇಳಿ ನಾವೆಲ್ಲರೂ ಕೂಡಿಸಿ ನಮ್ಮ ಜಯಮೃತ್ಯುಂಜಯ ಸ್ವಾಮಿಗಳು ನಮ್ಮ ಬೆಂಬಲವನ್ನ ಇವತ್ತಿನ ದಿವಸ ಸಮಸ್ತ ಕಾಗವಾಡ ಪಂಚಮಸಾಲಿ ಲಿಂಗಾಯತ ಸಮುದಾಯ ತಂದ ನಾವು ನೀಡ್ತೇವಂತ ಮಾತನ್ನ ಹೇಳಿ ನನ್ನ ಮಾತು ವಿರಾಮ.
ತಾಲೂಕು ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಬಸನಗೌಡ ಪಾಟೀಲ್ ಬೊಮ್ಮನಾಳ್ ಮಾತನಾಡಿ, ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಜಯಬಸವ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಶಾಂತಿಯುತ ಹೋರಾಟ ಮಾಡುತ್ತಾ ಬಂದಿದ್ದು, ಕಳೆದ ಮಂಗಳವಾರ ಸರ್ಕಾರ ಪೊಲೀಸರ ಮೂಲಕ ಲಿಂಗಾಯತ್ ಪಂಚಮಸಾಲಿಗರ ಮೇಲೆ ಲಾಠಿ ಚಾರ್ಜ್ ಮಾಡಿಸಿದೆ. ಇದಕ್ಕೆ ಪಂಚಮಸಾಲಿ ಲಿಂಗಾಯತರು ಮುಂಬರುವ ದಿನಗಳಲ್ಲಿ ಉತ್ತರ ಕೊಡಲಿದ್ದಾರೆ. ಕೂಡಲೇ ಲಾಠಿ ಬೀಸಲು ಆದೇಶಿಸಿದ ತಪ್ಪಿತಸ್ಥ ಪೊಲೀಸ್ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು. ಸರ್ಕಾರ ಸರ್ವಾಧಿಕಾರಿಯಂತೆ ವರ್ತಿಸದೆ ನಮಗೆ ನಮ್ಮ ನ್ಯಾಯಯುತ ಬೇಡಿಕೆಯಾದ ಎರಡು ಎ ಮೀಸಲಾತಿ ನೀಡಬೇಕು. ಇಲ್ಲವಾದಲ್ಲಿ ನಮ್ಮ ಸ್ವಾಮೀಜಿ ನೇತೃತ್ವದಲ್ಲಿ ಎಲ್ಲ ರೀತಿಯ ಹೋರಾಟಕ್ಕೆ ನಾವು ಸದಾ ಸಿದ್ಧರಿದ್ದೇವೆ. ನಮ್ಮ ಹೋರಾಟ ಮೀಸಲಾತಿ ಸಿಗುವವರೆಗೂ ನಿರಂತರ ನಡೆಯಲಿದೆ ಎಂದು ಹೇಳಿದರು.
ನಾವೆಲ್ಲ ನೋಡಿದೆವು, ಇದರ ಹಿಂದಿನ ಸರ್ಕಾರಗಳು ಕೂಡ ಟು ಎ ಮೀಸಲಾತಿಗೆ ಹಿಂದೇಟ್ ಹಾಕತೈತಿ. ಟು ಎ ಮೀಸಲಾತಿ ಕೇಳೋಗೋಸ್ಕರ ಕೇಂದ್ರಕ್ಕೆ ಶಿಫಾರಸು ಮಾಡಕ್ ಹಿಂದೇಟ್ ಹಾಕತೈತಿ. ಇವತ್ತಿನ ನಮ್ಮನ್ನ ಆಳತಕ್ಕಂತ ಇವತ್ತಿನ ಸರ್ಕಾರ ನಮ್ಮ ಮೇಲೆ ದಬ್ಬಾಳಿಕೆ ಮಾಡತೈತಿ. ಆದ್ರೆ ಇವತ್ತಿನ ದಿವಸ ನಾನು ವಿನಂತಿ ಮಾಡ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಅಧಿಕಾರಿಗಳನ್ನೆಲ್ಲ ನೀವು ಹತ್ತು ಬಸ್ತಾ ಇಲ್ಲ, ನಿಮ್ಮ ಅಧಿಕಾರಿಗಳನ್ನ ಹತ್ತು ಬಸ್ತಾ ಇಲ್ಲ. ನಾನು ನಿನ್ನೆ ನಾನು ಕಾಗವಾಡ ಶಾಸಕರಿಗೆ ಮಾತಾಡಿ ಅರ್ಧ ಗಂಟೆ ಮಾತಾಡಿದ್ದೀನಿ. ನಿನ್ನೆ, ಅಣ್ಣ ಇದೇನು ಆಗತ್ತಿತ್ಲ, ಇದು ಬಹಳ ತಪ್ಪಾಗೈತೆ ಅಣ್ಣ, ನೀನದೇ ಅಂತ ಹೇಳಿ ನಾನು ಬೆಳಗಾವದಾಗ ಅಧಿವೇಶನದಾಗ ಫಸ್ಟ್ ಬಾವಿಗಳ ಹೋರಾಟ ಮಾಡೋ ನೀನ ಮಾಡ್ಬೇಕ ಹೇಳಿದಾಗ ಅಣ್ಣ ಇರ್ಲಿ, ಮುಂದಿನ ನಿರ್ಮಾಣಗಳು ನೋಡೋನು, ಈಗ ಹೆಸರು ಹೇಳಕ್ ಬೇಡ, ಯಾರ್ಯಾರು ಲಾಠಿ ಎಬ್ಸಾರ ಎಬ್ಸರ್ಲಿ, ಅವರು ಎಲ್ಲ ನಮ್ಮ ಅಂತಂಬ್ರ ಅದಾರ.
ಎಲ್ಲ ನಮ್ಮವ್ರ ಅದಾರ, ಎಬ್ಸಲಿ ಇರ್ಲಿ. ಆದ್ರ ಸಮಾಜದ ಮೇಲೆ ಇವತ್ತಿನ ಕೇವಲ ಯಾವುದೇ ಸರ್ಕಾರಗಳು ಆಳ್ಕೊತ ಹೋದವು, ಹಿಂದಿನ ಬರ್ತಕ್ಕಂಥ ಇಪ್ಪತ್ತು ವರ್ಷ ಸರ್ಕಾರ ಆಯ್ತು, ಅದರ ಲಾಠಿ ಚಾರ್ಜ್ ಮಾಡ್ತಕ್ಕಂಥ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಇದು ಬಹಳ ಖಂಡನೆ ಐತೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಯಾವಾಗ ಅಟಲ್ ಬಿಹಾರಿ ವಾಜಪೇಯಿ ಅವರಿದ್ರು, ಅವಾಗ ಟೂ ಎ ಮೀಸಲಾತಿ ತ್ರೀ ಬಿ ಸೇರಿಸಬೇಕು ಅಂತೇಳಿ ಇಡೀ ಲಿಂಗಾಯತ ಸಮಾಜವನ್ನ ಕರ್ಕೊಂಡ್ ಡೆಲ್ಲಿಗೆ ಹೋಗುವಂತ ಕೆಲಸ ಮಾಡ್ರು. ಇವತ್ತು ವಿಜಯಾನಂದ ಕಾಶಪ್ಪನವರ ಕಾಶಪ್ಪನವರ ನಿಮ್ಮ ಅಪ್ಪ ಕಟ್ಟಿದ ಇದು ಸಮಾಜ, ಎಸ್ ಆರ್ ಕಾಶಪ್ಪನವ್ರು ಕಟ್ಟಿದಕ್ಕಂತ ಸಮಾಜ ಇದು. ನೀ ಏನ ನೀ ಯಾ ಉಳ್ಸಾಕ್ ನೋಡತ್ತಾರು, ಇವನ್ ಉಳ್ಸಾಕ್ ನೋಡತ್ತಾರು, ಸಮಾಜದವ್ರು ಸಮಾಜದವ್ರು ಎಲ್ಲ ಉಳ್ಸಾಕ್ ನೋಡವ್ರ. ಎಸ್ ಆರ್ ಕಾಶಪ್ಪನವ್ರ, ನೀವು ಮಾಡ್ತಕ್ಕಂತ ಗಣಾಂಧಾರಿ ಕೆಲಸ ಇಡೀ ರಾಜ್ಯಾದ್ಯಂತ ನೋಡ್ತಾ ಇದೆ, ರಾಜ್ಯ ನೋಡ್ತಾ ಇದೆ. ನಿಮ್ಮ ಅಪ್ಪ ಕಟ್ಟಿದಕ್ಕಂತ ಸಮಾಜ ಇದು. ಎಸ್ ಆರ್ ಕಾಶಪ್ಪನವ್ರು ರಾಜು ಕಾಗೆ ಅವ್ರ ಫಸ್ಟ್ ಎಂ ಎಲ್ ಎ. ನಾನು ಎಸ್ ಎಸ್ ಎಲ್ ಸಿಗಿದ್ದ ಗೌಡ್ರ. ಆ ಟೈಮ್ ಅಥಣಿಯಲ್ಲಿ ಇಡೀ ರಾಜ್ಯಾದ್ಯಂತ ಸಮಾಜ ಜನ ಮಲ್ಲಾರಿಗೌಡ ಪಾಟೀಲ್ ಇದ್ರು, ಇಂಡಿ ರವಿಕಾಂತ್ ಪಾಟೀಲ್ ಇದ್ರು. ಆ ಟೈಮ್ ರೈಲ್ವೆ ಖಾತೆ ರಾಜ್ಯ ಮಂತ್ರಿ ಬಸನಗೌಡ ಪಾಟೀಲ್ ಯತ್ನಾಳ್ ಇದ್ರು. ಸಮಾಜದ ಇಡೀ ರಾಜ್ಯದ ಸಮಾಜವನ್ನು ಕಟ್ಲಾಕ ಎಸ್ ಆರ್ ಕಾಶಪ್ಪನವರು ಸಣ್ಣ ಕೈಗಾರಿಕೆ ಸಚಿವರಿದ್ರು. ಅಂತದ್ರಲ್ಲಿ ಕಾಶಪ್ಪನವರ ನಿಮ್ಮ ಅಪ್ಪ ತಂದೆ ಕಟ್ಟಿದಂತ ಸಮಾಜ ಇದು. ತಂದೆ ದಾರಿಗೆ ತಂದ ಸಮಾಜವನ್ನು ಹೋರಾಟ ಕಲಿಸಿದಂತ ಎಸ್ ಆರ್ ಕಾಶಪ್ಪನವರು. ನೀ ಯಾರಾದ್ರೂ ಉಳ್ಸಾಕ ಹೇಳಿದೆ ಅಂದ್ರೆ ನಿನ್ನೂ ಪಾಠ ಕಲಿಸ್ತೀವಿ, ಬರ್ತೀವಿ ನಿನ್ನ ಕ್ಷೇತ್ರಕ್ಕೆ. ಆದ್ರೆ ಎಚ್ಚರಲೆ ಮಾತಾಡ, ನೀನು ಒಬ್ಬ ಸಮಾಜದವದೇ, ನಾಲಿಗೆ ಬಿಗಡ ಮಾಡ ಅಂತ ಎಚ್ಚರಿಕೆಯನ್ನು ಕೊಡ್ತೀನಿ ಕಾಶಪ್ಪನವ್ರಿಗೆ. ಇವತ್ತಿನ ದಿವಸ ಇಲ್ಲೆಲ್ಲ ನನಗೆ ಬಹಳ ಇದನ್ನ ಅನಿಸ್ತದೆ. ನೀವು ಬಗಲಿ ಸರ್ ನೀವು ಮುಂದೆ ಬರ್ಬೇಕಾಗಿತ್ತು, ಹಿಂದೆ ಯಾಕೆ ನಿಂದ್ರತ್ರ ಗೊತ್ತಾಗ್ತಾ ಇಲ್ಲ ರಾಕೇಶ್ ಬಗಲಿ ಅವರ. ಆದ್ರೆ ನಾವೆಲ್ಲರೂ ಇದೀವ. ನಾವು ಬಹಳ ಎಲ್ಲ ವಿಚಾರ ಮಾಡ್ತಕ್ಕಂಥ ರಾಜ್ಯದ ಪೊಲೀಸ್ ಅಧಿಕಾರಿಗಳು ಅದಾರ, ಎಲ್ಲ ತಾಲೂಕು ಆಡಳಿತ ಅಧಿಕಾರಿಗಳು ನಮ್ಮವ್ರದಾರ. ಆದ್ರೂ ಕೂಡ ನೀವೆಲ್ಲ ನೌಕರಸ್ಥರೆಲ್ಲ ನಮ್ಮವ್ರದಿರಿ. ಜಾತಿ ಭೇದ ಅನ್ನೋದು ನಮ್ಮಲ್ಲಿ ಇಲ್ಲ. ನಾವು ಮೀಸಲಾತಿ ಕೇಳ್ತೀವಿ ಇಷ್ಟೇ. ಬೇರೆ ಸಮಾಜದವ್ರನ್ನ ಪ್ರೀತಿ ಮಾಡಿ ನಿಮ್ಗೆ ಯಾವ್ದಾದ್ರು ಅನ್ಯಾಯ.
ಇನ್ನು ಇದೇ ವೇಳೆ ಸಮಾಜದ ಅನೇಕ ಮುಖಂಡರು ಮಾತನಾಡಿ,
ಒಟ್ಟಾರೆ ನಮ್ಮ ಎಲ್ಲ ಪ್ರತಿಭಟನೆಕಾರರು ಅತ್ಯಂತ ಒಂದು ಶಿಸ್ತಿನಿಂದ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತಹ ಒಂದು ಸಂದರ್ಭದಲ್ಲಿ ಈಗಿನ ಈ ನಮ್ಮ ಒಂದು ಸರ್ಕಾರ ಈ ಒಂದು ಕಾನೂನನ್ನು ಕೈಗೆ ತೆಗೆದುಕೊಂಡು ಒಂದು ಕುತಂತ್ರವಾಗಿ ಅವರು ಒಂದು ಉದ್ದೇಶಪೂರ್ವಕವಾಗಿ ಇವತ್ತು ಲಾಠಿ ಚಾರ್ಜ್ ಮಾಡಿ ಇವತ್ತಿನ ದಿವಸ ಅನೇಕ ಜನರು ಆಸ್ಪತ್ರೆಯಲ್ಲಿ ಇದ್ದು ಅನೇಕ ಹಲವಾರು ಜನರು ಗಾಯ ಗಾಯಾಳುಗಳಾಗಿದ್ದಾರೆ. ಇದು ನಿಜಕ್ಕೂ ಕೂಡ ಒಂದು ಸಂವಿಧಾನಕ್ಕೆ ಅಪಮಾನ ಮಾಡಿದಂತಹ ಒಂದು ಸಂಗತಿಯಾಗಿದೆ. ಆದ ಕಾರಣ ನಮ್ಮ ಕಾಗವಾಡ ತಾಲೂಕಿನ ಎಲ್ಲ ನಮ್ಮ ಲಿಂಗಾಯತ ಪಂಚಮಸಾಲಿಯ ಬಾಂಧವರು ಇದಕ್ಕೆ ಖಡಾಖಂಡಿತವಾಗಿ ಖಂಡಿಸ್ತೇವೆ ಅಂತ ಹೇಳ್ತಾ ಇದ್ದೀನಿ. ಇನ್ನಾದರೂ ಈ ಒಂದು ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ನ್ಯಾಯಯುತವಾದಂತಹ ಬೇಡಿಕೆಯನ್ನು ಇದರ ಬಗ್ಗೆ ಕುಲಂಕುಷವಾಗಿ ಸಾಧಕ ಬಾಧಕಗಳ ಬಗ್ಗೆ ಮಾಡಿ ಚಿಂತನ ಮಂಥನವನ್ನು ಮಾಡಿ ಮುಂಜಾಗ್ರತೆಯನ್ನು ನೋಡಿಕೊಂಡು ದಯವಿಟ್ಟು ಈ ಒಂದು ಸರ್ಕಾರ ನಮ್ಮ ಬೇಡಿಕೆಯನ್ನು ಟು ಎ ಮೀಸಲಾತಿಯನ್ನು ಈಡೇರಿಸಬೇಕೆಂದು ನಮ್ಮ ಕಾಗವಾಡ ತಾಲೂಕಿನ ಎಲ್ಲ ಪಂಚಮಸಾಲಿಯ ಬಾಂಧವರಿಂದ ಮತ್ತೊಮ್ಮೆ ಮಗದೊಮ್ಮೆ ನಾನು ಕಳಕಳಿಯ ವಿನಂತಿಯನ್ನು ಕೂಡ.
ಬಾಂಧವರಿಗೆ ಸ್ವಾಗತವನ್ನ ಕೋರುತ್ತೇನೆ. ಇನ್ನು ಮೊಟ್ಟ ಮೊದಲಿಗೆ ನಮ್ಮನ್ನು ಉದ್ದೇಶಿಸಿ ಭಾಷಣವನ್ನ ರಾಹುಲ್ ಕಟಗೇರಿ ವಕೀಲರು ಮಾಡಬೇಕೆಂದು ವಿನಂತಿ.
ಮುಂಜಾಗ್ರತಾ ಕ್ರಮವಾಗಿ ಪಿಎಸ್ಐ ಜಿಜಿ ಬಿರಾದಾರ್ ಹಾಗೂ ರಾಕೇಶ್ ಬಗಲಿ ನೇತೃತ್ವದಲ್ಲಿ ಬಂದೋಬಸ್ತ್ ಮಾಡಲಾಗಿತ್ತು. ಈ ವೇಳೆ ತಾಲೂಕಿನ ಸಮಾಜದ ಮುಖಂಡರಾದ ಬಸನಗೌಡ ಪಾಟೀಲ್ ಬೊಮ್ಮನಾಳ್, ಮೀಸಲಾತಿ ಹೋರಾಟ ಸಮಿತಿಯ ತಾಲೂಕಾಧ್ಯಕ್ಷ ಉಮೇಶ್ ಪಾಟೀಲ್, ಅಣ್ಣಗೌಡ ಪಾಟೀಲ್, ರಮೇಶ್ ಚೌಗ್ಲಿ, ರಾಜಗೌಡ ಪಾಟೀಲ್, ಜ್ಯೋತಿಕುಮಾರ್ ಪಾಟೀಲ್, ಕಾಕಾಸ ಪಾಟೀಲ್, ಚಿದಾನಂದ್ ಅವಟಿ, ರಾಹುಲ್ ಕಟಗೇರಿ, ತಾತ್ಯಾಸಾಬ್ ಗಡ್ಗೆ, ನಾಥಗೌಡ ಪಾಟೀಲ್, ಪ್ರಕಾಶ್ ಪಾಟೀಲ್, ಅಶೋಕ್ ಪಾಟೀಲ್, ವಿನಾಯಕ್ ಚೌಗ್ಲಿ, ಸುಭಾಷ್ ಅತ್ನಿ, ಸೌರಭ್ ಪಾಟೀಲ್, ಅಶೋಕ್ ನಾಂದನಿ, ತಮ್ಮಣ್ಣ ಪಾರ್ಶೆಟ್ಟಿ, ಬಾಲಕೃಷ್ಣ ಪಾಟೀಲ್, ಮಹಾದೇವ್ ವಡಗಾವಿ, ಶಿವಾನಂದ್ ಪಾಟೀಲ್, ರಾಕೇಶ್ ಪಾಟೀಲ್, ಎಜಿ ಪಾಟೀಲ್, ಚೇತನ್ ಪಾಟೀಲ್, ರಾಘವೇಂದ್ರ ಜಯಗೊಂಡೆ ಸೇರಿದಂತೆ ತಾಲೂಕಿನ ನೂರಾರು ಪಂಚಮಸಾಲಿ ಮುಖಂಡರು ಉಪಸ್ಥಿತರಿದ್ದರು.
ಮೀಸಲಾತಿ ಹೋರಾಟಕ್ಕೆ, ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಎಡಿಜಿಪಿ ಅವರನ್ನ ಸಸ್ಪೆಂಡ್ ಮಾಡಬೇಕಾಗಿ ವಿನಂತಿ.
ಸಂಗಮ ಪ್ರಥಮ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದ ಪಂಚಮಸಾಲಿ ದೀಕ್ಷಾ ಮಲಗಡೆ ಗೌಡ ಲಿಂಗಾಯತರಿಗೆ ಟು ಎ ಹಾಗೂ ಲಿಂಗಾಯತ ಒಬಿಸಿ ಮೀಸಲಾತಿ ಚಳವಳಿಗಾರರ ಮೇಲೆ ಲಿಂಗಾಯತ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಮಾಡಿದ ಮಾರಣಾಂತಿಕ ಹಲ್ಲೆ ಖಂಡಿಸಿ ರಸ್ತೆ ತಡೆ ಚಳವಳಿ ಹಾಗೂ ಬೃಹತ್ ಪ್ರತಿಭಟನೆ ಹಾಗೂ ಎಡಿಜಿಪಿ ಪೊಲೀಸ್ ಅಧಿಕಾರಿ ಯತೀಂದ್ರ ಇವರನ್ನ ವಜಾಗೊಳಿಸುವ ಕುರಿತು ಮಾನ್ಯರಲ್ಲಿ ಈ ಒಂದು ಪ್ರಥಮ ಜಗದ್ಗುರುಗಳಾದ ಶ್ರೀ ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಆಗ್ರಹಿಸಿ ಲಿಂಗಾಯತ ಪಂಚಮಸಾಲಿ ಸಮುದಾಯದ ಟು ಎ ಮೀಸಲಾತಿ ಹೋರಾಟವನ್ನ ಬೆಳಗಾವಿಯ ಸುವರ್ಣ ವಿಧಾನಸೌಧದ ಮುಂಭಾಗದಲ್ಲಿ ಮಂಗಳವಾರ ಹಮ್ಮಿಕೊಳ್ಳಿತ್ತು.
ಈ ಸಂದರ್ಭದಲ್ಲಿ ಪೊಲೀಸರು ಪ್ರತಿಭಟನೆ ನಿಯಂತ್ರಿಸಲು ದುರುದ್ದೇಶದಿಂದ ಲಾಠಿ ಚಾರ್ಜ್ ನೆಪದಲ್ಲಿ ಮಾರಣಾಂತಿಕ ಹಲ್ಲೆ ನಡೆಸಿದ ಹಿನ್ನೆಲೆಯಲ್ಲಿ ಸುಮಾರು ಸಾವಿರಾರು ಜನರಿಗೆ ಗಂಭೀರ ಗಾಯಗಳಾಗಿದ್ದು, ನೂರಕ್ಕೂ ಹೆಚ್ಚು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಹೋರಾಟಗಾರರ ಮೇಲೆ ಪೊಲೀಸರು ಮಾರಣಾಂತಿಕ ಹಲ್ಲೆಯನ್ನ ಸಮಸ್ತ ಕಾಗವಾಡ ಲಿಂಗಾಯತ ಪಂಚಮಸಾಲಿ ಸಮಾಜ ತೀವ್ರವಾಗಿ ಖಂಡಿಸುತ್ತದೆ. ಇಂಥ ಕ್ರೂರ ಕೃತ್ಯಕ್ಕೆ ಕಡಿವಾಣ ಹಾಕಬೇಕು. ಲಿಂಗಾಯತ್ ಹೋರಾಟ ಹಕ್ಕುತ್ತಿರುವ ಹುನ್ನಾರವನ್ನ ರೂವಾರಿ ಮಾನ್ಯ ಶ್ರೀ ಸಿ ಎಂ ಸಿದ್ದರಾಮಯ್ಯ ಆಗಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಇದಕ್ಕೆ ಪಂಚಮಸಾಲಿಗಳು ತಕ್ಕ ಉತ್ತರ ನೀಡಲಿದ್ದಾರೆ. ಈ ಸಂದರ್ಭದಲ್ಲಿ ಪಂಚಮಸಾಲಿ ಸಮುದಾಯದ ವಕೀಲರು ಮೇಲೆ ಹಾಗೂ ರೈತರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಸರ್ಕಾರದ ಧೋರಣೆಯನ್ನ ಮಾರಣಾಂತಿಕ ಹಲ್ಲೆ ಮಾಡಿದ ಪೊಲೀಸ್ ಮಹಾನಿರ್ದೇಶಕ ಎಡಿಜಿಪಿ ಆರ್ ಹಿತೇಂದ್ರವನ್ನ ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕೆಂದು ಕೂಡಲೇ ಮುಖ್ಯಮಂತ್ರಿಗಳು ಸಮಾಜದ ಹಾಗೂ ನಮ್ಮ ಜಗದ್ಗುರುಗಳನ್ನ ಕ್ಷಮೆ ಕೇಳಬೇಕು. ಈ ಕುತಂತ್ರಕ್ಕೆ, ರಾಜಕಾರಣಕ್ಕೆ ಕಡಿವಾಣ ಹಾಕಬೇಕು. ಅಲ್ಲದೆ ಪಂಚಮಸಾಲಿಗಳ ಹಾಗೂ ರೈತರ ಮೇಲೆ ಹಾಕಿರುವ ಕೇಸನ್ನು ಹಿಂಪಡಿಬೇಕೆಂದು ವಿನಂತಿಸಿಕೊಳ್ಳುತ್ತಾ ಮತ್ತು ಈ ಒಂದು ಹೋರಾಟಕ್ಕೆ ಆಗಮಿಸಿರುವ ಕಾಗವಾಡದ ಎಲ್ಲ ಗ್ರಾಮದ.
ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.